ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ ವತಿಯಿಂದ ಗಿಡ ನೆಡುವ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಪರಿಸರ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ಗೋಳಿ ಅವರು ವರ್ಷಕ್ಕೆ ಒಂದು ದಿನ ವಿಶ್ವ ಪರಿಸರ ದಿನಾಚರಣೆ ಸಂದರ್ಭದಲ್ಲಿ ಕೇವಲ ಫೇಸ್ಬುಕ್, ವಾಟ್ಸ್ಆಪ್ಗಳಲ್ಲಿ ಪರಸ್ಪರ ಸಂಬಂಧಿಸಿದ ಸಂದೇಶಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದು, ಬರೀ ಫೋಟೋ ಶೇರ್ ಆಗುತ್ತಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಸಸಿ ನೆಟ್ಟು ವನ ಮಹೋತ್ಸವ ಆಚರಣೆ ಮಾಡುವುದರ ಸಂಖ್ಯೆ ತೀರಾ ಕಡಿಮೆಯಾಗಿದೆ. ನಿಜವಾದ ಅರ್ಥದಲ್ಲಿ ಹಸಿರು ಪರಿಸರ ನಿರ್ಮಾಣದ ಗುರಿ ತಲುಪುವುದು ಕಷ್ಟ ಸಾಧ್ಯವಾಗಿದೆ. ಈ ನಿಟ್ಟಿನಲ್ಲಿ ಜಯಶ್ರೀ ಗೌಳಿಯವರು ಹೊಸ ವಿಚಾರಧಾರೆಯೊಂದಿಗೆ ಮಹಿಳಾ ಮಂಡಳದ ಎಲ್ಲ ಸದಸ್ಯರು ಸಸಿ ನೆಟ್ಟು ವನ ಮಹೋತ್ಸವ ಆಚರಿಸುವಂತೆ ಕರೆ ನೀಡಿದ್ದು, ಇದಕ್ಕೆ ಸ್ಪಂದಿಸಿದ ಮಹಿಳಾ ಮಂಡಳಗಳು ಗಿಡ ನೆಡು ಅಭಿಯಾನಕ್ಕೆ ಕೈಜೋಡಿಸಿದ್ದಾರೆ. ಜಯಶ್ರೀ ಅವರು ಕೆಲ ನಿಯಮಗಳೊಂದಿಗೆ ಮಹಿಳೆಯರಿಗೆ ಉಚಿತ ಸಸಿಗಳನ್ನು ನೀಡಿದ್ದು, ತಾವೇ ಖುದ್ದಾಗಿ ಮಹಿಳೆಯರಿದ್ದಲ್ಲಿ ಹೋಗಿ ಸ್ಥಳ ಪರಿಶೀಲಿಸಿ ಸಸಿ ನೆಡುವಲ್ಲಿ ನೀರು, ಪೋಷಕರು ಇರುವ ಬಗ್ಗೆ ಖಾತರಿಪಡಿಸಿಕೊಂಡು ಸಸಿಗಳನ್ನ ನೆಟ್ಟಿದ್ದಾರೆ. ನೆಟ್ಟ ಸಸಿಯನ್ನ ಚೆನ್ನಾಗಿ ಬೆಳೆಸಿ ಉಳಿಸುವಲ್ಲಿ ಮಹಿಳೆಯರು ಸಫಲರಾದರೆ ಸಸಿಗಳ ಬೆಳವಣಿಗೆಯನ್ನ ಪರಿಶೀಲಿಸಿ ಮುಂದಿನ ವರ್ಷ ವಿಶ್ವ ಪರಿಸರ ದಿನಾಚರಣೆ ಸಮಯದಲ್ಲಿ ಉತ್ತಮವಾಗಿ ಸಸಿಗಳನ್ನ ಬೆಳೆಸಿ ಉಳಿಸಿದ ತಂಡಗಳನ್ನ ಅಭಿನಂದಿಸಲಾಗುವುದೆಂದು ಘೋಷಣೆ ಮಾಡಿದ್ದಾರೆ. ಅದರಂತೆ ಹುಬ್ಬಳ್ಳಿ ಧಾರವಾಡದ ಆಸಕ್ತ ತಂಡಗಳನ್ನೇ ಗುರುತಿಸಿ ಅವರಿದ್ದಲ್ಲಿ ಭೇಟಿ ಕೊಟ್ಟು ಗಿಡಗಳ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುತ್ತಿರುವುದು ಗಮನಾರ್ಹವಾಗಿದೆ. ಇನ್ನು ಮಹಿಳಾ ಮಂಡಳಿಗಳು ಮಳೆಗಾಲದಲ್ಲಿ ಹೆಚ್ಚು ಸಸಿ ನೆಟ್ಟು ಹಸಿರು ಹಬ್ಬ ಆಚರಿಸುವಂತೆ ಅರಿವು ಮೂಡಿಸುತ್ತಿದ್ದು, ಜೂನ್ ಏಳರಿಂದ ಪ್ರಾರಂಭಿಸಲಾದ ಗಿಡ ನೆಡು ಅಭಿಯಾನ ಜುಲೈ ತಿಂಗಳಲ್ಲೂ ಕೂಡ ಮುಂದುವರೆದಿದ್ದು, ಪ್ರತಿದಿನ ಒಂದು ಏರಿಯಾಕ್ಕೆ ಸಮಯವನ್ನ ನಿಗದಿಪಡಿಸಿ ಕ್ರಮಬದ್ಧವಾಗಿ ಸಸಿ ನೆಡುವ ಪ್ರಕ್ರಿಯೆ ಜಾರಿಯಲ್ಲಿದೆ. ಈಗಲೂ ಮಹಿಳೆಯರು ಗಿಡ ನೆಡು ಅಭಿಯಾನಕ್ಕೆ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳುತ್ತಿರಬಹುದು ಅತೀವ ಸಂತಸ ತಂದಿದೆ. ಪರಿಸರ ಉಳಿವಿಗೆ ಸಮಿತಿ ವತಿಯಿಂದ ನಡೆಸಲಾಗುತ್ತಿರುವ ಶ್ರಮದಾನ ಸಾರ್ವಜನಿಕರ ವಲಯದಲ್ಲಿ ಉತ್ತಮ ಪ್ರತಿಕ್ರಿಯೆ, ಪ್ರಶಂಸೆಗಳು ದೊರಕಿದ್ದು, ಸಸಿ ದಾನ, ಸಸಿ ದತ್ತು ಪಡೆಯುವ ಬಗ್ಗೆ ಅರಿವು ಮೂಡಿಸಲು ಕ್ರಮ ವಹಿಸಲಾಗಿದೆ. ಪ್ರತಿ ಮಂಡಲಕ್ಕೆ ಒಂದು ಸಸಿ ಎಂದು ಘೋಷಣೆ ಮಾಡಿದ್ದು, ಹಸಿರು ಉಡುಗೆ ತೊಟ್ಟ ಮಹಿಳೆಯರು ವನ ಮಹೋತ್ಸವದಲ್ಲಿ ಹಸಿರು ಹಬ್ಬವನ್ನ ಸಂಭ್ರಮಿಸಿದ್ದಾರೆ. ಇನ್ನು ಪ್ರಕೃತಿ ಮಾತೆಗೆ ನಮಿಸಿದ್ದಾರೆ ಹಾಗೂ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಬಹಳಷ್ಟು ಮಂಡಲಗಳು ಒಂದಕ್ಕಿಂತ ಹೆಚ್ಚು ಸಸಿ ಪಡೆದು ನೆಡುತ್ತಿರುವುದು ಮಹಿಳೆಯರನ್ನ ಪರಿಸರದತ್ತ ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಅತಿಶಯೋಕ್ತಿ ಆಗಲಾರದು. ಹುಬ್ಬಳ್ಳಿ ಧಾರವಾಡದ ವಿವಿಧೆಡೆ ಇದುವರೆಗೂ ಒಟ್ಟು ಇಪ್ಪತ್ತೈದು ಕಡೆ ಸಸಿ ನೆಟ್ಟಿದ್ದು, ಗಿಡ ನೆಡು ಅಭಿಯಾನ ಯಶಸ್ವಿಯಾಗಿ ಸಾಗಿದೆ. ಮಳೆಗಾಲವಾದ್ದರಿಂದ ಸ್ನೇಹಿತರು ವೈಯಕ್ತಿಕವಾಗಿ, ಸಂಘ ಸಂಸ್ಥೆಗಳು ತಮ್ಮ ವೇದಿಕೆ ಕಾರ್ಯಕ್ರಮಗಳಿಗೂ ಉಚಿತ ಸಸಿ ಪಡೆದು ಸಸಿ ವಿತರಣೆಗೆ ಮುಂದಾಗಿದ್ದಾರೆ. ಜಾಗತಿಕ ತಾಪಮಾನ, ಪರಿಸರ ಮಾಲಿನ್ಯದ ಸುಳಿಯಲ್ಲಿ ಸಿಲುಕಿರುವ ಮಾನವ ಪ್ರಕೃತಿಯ ಉಳಿವಿಗೆ ಶ್ರಮಿಸಬೇಕಿದೆ. ಅಗಣಿತ ಜೀವರಾಶಿಗಳಿಗೆ ಆಶ್ರಯ ನೀಡಬೇಕಿದೆ. ನೈಸರ್ಗಿಕ ಸಂಪತ್ತು ಉಳಿಸುವಲ್ಲಿ ಸರ್ಕಾರದೊಂದಿಗೆ ಕೈಜೋಡಿಸಿ ಪ್ರಜ್ಞಾವಂತ ನಾಗರಿಕ ಸಮಾಜ ಗಟ್ಟಿತನವನ್ನ ತೋರಿಸಿದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಪ್ರಾಣವಾಯುವನ್ನ ಉಚಿತವಾಗಿ ದೊರಕುವಂತೆ ಸಂರಕ್ಷಿಸಬಹುದಾಗಿದೆ. ಪ್ರತಿಷ್ಠಿತ ಸಂಸ್ಥೆ ರಂಗಾಯಣದ ಆವರಣದಲ್ಲಿ ಆಡಳಿತಾಧಿಕಾರಿ ಶ್ರೀಮತಿ ಶಶಿಕಲಾ ಹುಡೇದವರು ತಾವೇ ಸಸಿ ನೆಡುವ ಮೂಲಕ ಗಿಡ ನೆಡು ಅಭಿಯಾನಕ್ಕೆ ಕೈಜೋಡಿಸಿದ್ದಾರೆ. ಇನ್ನು ಮಹಿಳೆಯರ ಬೇಡಿಕೆಯಂತೆ ಸಂಪಿಗೆ ಸಸಿಗಳು, ಬಿಲ್ಪತ್ರೆ ಸಸಿಗಳು, ಪಕ್ಷಿಗಳಿಗೆ ಆಹಾರ ಒದಗಿಸುವ ಉದ್ದೇಶದಿಂದ ವಿವಿಧ ಹಣ್ಣಿನ ಸಸಿಗಳನ್ನ, ಔಷಧಿ ಸಸಿಗಳನ್ನ ವಿತರಿಸಲಾಗಿದೆ. ಪ್ಲಾಸ್ಟಿಕ್ ಮಾಲಿನ್ಯ ತಡೆಗಟ್ಟುವ ಕುರಿತು ಸಮಿತಿ ವತಿಯಿಂದ ಮಹಿಳೆಯರಲ್ಲಿ ಅರಿವು ಮೂಡಿಸುವ ಪ್ರಯತ್ನ ನಿರಂತರವಾಗಿ ನಡೆಯುತ್ತಿದೆ. ಪರಿಸರ ಕ್ಷೇತ್ರಕ್ಕೆ ತಮ್ಮ ಅಳಿಲು ಸೇವೆಯನ್ನ ನೀಡುತ್ತಿರುವ ಜಯಶ್ರೀ ಅವರು ಗಿಡ ನೆಡು ಅಭಿಯಾನಕ್ಕೆ ಕೈಜೋಡಿಸಿದ ಹುಬ್ಬಳ್ಳಿ ಧಾರವಾಡದ ಎಲ್ಲಾ ಮಹಿಳಾ ಮಂಡಳಿಗಳ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಮತ್ತು ಇತರೆ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರಿಗೂ ಪರಿಸರ ಸಮಿತಿಯ ಸದಸ್ಯರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಪರಿಸರ ಕ್ಷೇತ್ರದಲ್ಲಿ ತಮ್ಮದೇ ಆದ ಅಳಿಲು ಸೇವೆಯನ್ನ ನೀಡುತ್ತಿರುವ ಜಯಶ್ರೀ ಅವರು ಮಹಿಳೆಯರಿಗೆ ಪ್ರೇರಣೆಯಾಗಿದ್ದಾರೆ. ಇವರು ತಮ್ಮ ಕಾರ್ಯಗಳಲ್ಲಿ ಪರಿಸರದ ಆಗುಹೋಗುಗಳ ಮೇಲೆ ಬೆಳಕು ಚಿಂತನೆ ನಡೆಸುವ ಹೊಸ ವಿಷಯಗಳನ್ನತ್ತ ಸಾರ್ವಜನಿಕರನ್ನ ಆಕರ್ಷಿಸುತ್ತಿರುವುದು, ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಭಾಗವಹಿಸುವಂತೆ ಮಾಡುತ್ತಿರುವುದು ಅವರ ಪರಿಸರ ಕಾಳಜಿಗೆ ಹಿಡಿದ ಕನ್ನಡಿಯಾಗಿದೆ.